ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಅಂದ್ರೆ ಪಾರ್ಟ್ 1 ನಲ್ಲಿ ನೀವು ಮೈಕೆಲ್ ಅನ್ನ ತಯೂಬಾ ಏಲಿಯನ್ಗಳು ಹೇಗೆ ತಮ್ಮ ನೌಕೆಗೆ ಕರೆದುಕೊಂಡು ಹೋದರು, ಆ ಮಾತೃ ನೌಕೆ ಹೇಗಿತ್ತು ಹಾಗೂ ರೆಮೋ X3 ಎಂಬ ಗ್ರಹ ಅಣುಬಾಂಬ್ನಿಂದ ಹೇಗೆ ನಾಶವಾಯಿತು ಅಂತ ನೀವು ಕೇಳಿ ತಿಳಿದುಕೊಂಡ್ರಿ. ಈ ವಿಡಿಯೋದಲ್ಲಿ ನಾನು ಸೆಂಟಾರಸ್ ನಕ್ಷತ್ರ ಪುಂಜ ಅಂದ್ರೆ ಸೆಂಟಾರಸ್ ಕಾನ್ಸ್ಟಿಲೇಷನ್ ನಲ್ಲಿ ಇರುವಂತಹ ಭೂಲೋಕದ ಕ್ಯಾಟಗರಿಗೆ ಸೇರಿರುವಂತಹ ಬಕಾರತಿನಿ ಎಂಬ ಗ್ರಹದವರು ಭೂಮಿಗೆ ಯಾಕೆ ಬಂದರು, ಅವರ ನಾಗರಿಕತೆ ಹೇಗಿತ್ತು ಎನ್ನುವುದನ್ನ ಇದರಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮೈಕೆಲ್, ನಾವು ತಯೂಬಾ ಗ್ರಹವನ್ನು ತಲುಪುವುದಕ್ಕೆ ಸುಮಾರು ಸಮಯ ಇರೋದ್ರಿಂದ ನಿನಗೆ ಸಾಕಷ್ಟು ವಿಷಯಗಳನ್ನು ತಿಳಿಯಪಡಿಸಬೇಕು. ಹಾಗಾಗಿ ನಾವಿಬ್ಬರು ಈ ನಿಯಂತ್ರಣ ಕೊಠಡಿಯಿಂದ ಇನ್ನೂ ಪ್ರಶಾಂತವಾಗಿರುವ ಕೊಠಡಿಗೆ ಹೋಗೋಣ ಎಂದು ತಾವು ಅವನನ್ನು ಹ್ಯಾಲಿಸ್ ಎಂದು ಕರೆಯಲ್ಪಡುವ ಒಂದು ಕೊಠಡಿಗೆ ಕರೆದುಕೊಂಡು ಹೋಗಿ ಮಾತನಾಡಲು ಶುರು ಮಾಡುತ್ತಾಳೆ. ಸುಮಾರು 80 ಲಕ್ಷ ವರ್ಷಗಳ ಹಿಂದೆ ಸೆಂಟಾರಸ್ ನಕ್ಷತ್ರ ಪುಂಜದಲ್ಲಿ ಇರುವ ಬಕಾರತಿನಿ ಎಂಬ ಗ್ರಹದಲ್ಲಿ ನಿಮ್ಮ ಭೂಮಿಯ ಮೇಲಿರುವ ಆಫ್ರಿಕಾ ದೇಶದವರ ಥರ ಕಪ್ಪು ಹಾಗೂ ಹಳದಿ ದೇಹದ ಎರಡು ಉನ್ನತ ಜನಾಂಗಗಳ ಮನುಷ್ಯರು ಒಟ್ಟಿಗೆ ವಾಸಿಸುತ್ತಿದ್ದರು. 21 ಗಂಟೆಗಳ ವಾರಕ್ಕೆ 6 ದಿನಗಳಿದ್ದ ಆ ಗ್ರಹದಲ್ಲಿ ತಂತ್ರಜ್ಞಾನ ಸಾಕಷ್ಟು ಮುಂದುವರೆದಿತ್ತು. ನಿಮ್ಮ ಭೂಮಿಯಲ್ಲಿ ಹೇಗೆ ಪ್ರಜಾಪ್ರಭುತ್ವದ ಸರಕಾರಗಳು ಇವೆಯೋ ಹಾಗೆಯೇ ಅಲ್ಲೂ ಇದ್ದು ರಾಜಕೀಯ ನಾಯಕರು ತಮ್ಮ ಸ್ವಾರ್ಥಕ್ಕಾಗಿ ಜನರನ್ನ ಒಡೆದು ಆಳತೊಡಗಿ ಕ್ರಮೇಣ ಆ ಎರಡೂ ಜನಾಂಗಗಳು ಒಬ್ಬರನ್ನೊಬ್ಬರು ತೀವ್ರವಾಗಿ ದ್ವೇಷಿಸತೊಡಗಿದರು. ಆ ಜನ ತಮ್ಮ ಆಧ್ಯಾತ್ಮಿಕ ಸಾಧನೆಯ ಬಗ್ಗೆ ಗಮನ ಕೊಡದೆ ಕೇವಲ ಹಣದ ಮೋಹಕ್ಕೆ ಬಿದ್ದಿದ್ದು ಇದಕ್ಕೆ ಪ್ರಮುಖ ಕಾರಣ. ಹಾಗಾಗಿ ಕೆಲವು ಶತಮಾನಗಳ ನಂತರ ಈ ಎರಡೂ ಜನಾಂಗಗಳಿಗೆ ಪದೇ ಪದೇ ಯುದ್ಧಗಳು ಏರ್ಪಟ್ಟು ಇದರಿಂದ ಎರಡೂ ಕಡೆ ಪ್ರಮುಖ ಜನಗಳು ಯುದ್ಧದಲ್ಲಿ ಸಾಯತೊಡಗಿದರು. ಇದರಿಂದಲೂ ಬುದ್ಧಿ ಕಲಿಯದ ಅವರು ಯುದ್ಧ ಮುಂದುವರೆಸುತ್ತಾ ಕೊನೆಗೆ ನ್ಯೂಕ್ಲಿಯರ್ ಅಂದರೆ ಪರಮಾಣು ಯುದ್ಧವಾಗಿ ಮಾರ್ಪಟ್ಟು ಸುಮಾರು 11 ಬಿಲಿಯನ್ ಅಂದರೆ 1100 ಕೋಟಿ ಇದ್ದ ಜನಸಂಖ್ಯೆ ಕೇವಲ 235ಕ್ಕೆ ಇಳಿಯಿತು.
ಪರಮಾಣು ಸ್ಫೋಟದಿಂದ ಉಂಟಾದ ವಿಕಿರಣದಿಂದ ಪರಮಾಣು ಮೋಡಗಳು ಆವರಿಸಿ ಇಡೀ ಗ್ರಹವು ಸೂರ್ಯನ ಬೆಳಕಿಲ್ಲದೆ -40 ಡಿಗ್ರಿಗೆ ಕುಸಿಯಿತು. ಇದರಿಂದಾಗಿ ಬೆಳೆಗಳೆಲ್ಲ ನಾಶವಾಗಿ ಉಳಿದ 235 ಜನಗಳಿಗೂ ಆಹಾರಕ್ಕೆ ಪರಿತಪಿಸುವಂತಾಯಿತು. ಸರ್ವ ನಾಶವಾದ ಮೇಲೆ ತಮ್ಮ ತಪ್ಪಿನ ಅರಿವಾಗಿ ಆ ಎರಡೂ ಜನಾಂಗಗಳು ತಮ್ಮ ದ್ವೇಷವನ್ನು ಬಿಟ್ಟು ಪರಸ್ಪರ ಸಂಬಂಧಗಳನ್ನು ಸುಧಾರಿಸಿಕೊಳ್ಳಲು ಪ್ರಾರಂಭಿಸಿದರು. ಸುಮಾರು 150 ವರ್ಷಗಳ ನಂತರ ಆ ಗ್ರಹದಲ್ಲಿ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡು ಜನಸಂಖ್ಯೆ ಸ್ವಲ್ಪ ಮಟ್ಟಿಗೆ ಸುಧಾರಿಸಿತು. ಇದೆಲ್ಲವನ್ನೂ ಗಮನಿಸುತ್ತಾ ಇದ್ದ ನಾವು, ಅಂದರೆ ತಯೂಬಾ ಜೀವಿಗಳು, ಅವರಿಗೆ ಸಹಾಯ ಮಾಡಲು ಶುರು ಮಾಡಿದೆವು. ಪರಮಾಣು ವಿಕಿರಣದಿಂದ ತಿನ್ನಲೋಗ್ಯವಾದ ತರಕಾರಿ, ಹಣ್ಣುಗಳು, ಪಶು ಪಕ್ಷಿಗಳು ಎಲ್ಲವೂ ನಾಶವಾಗಿದ್ದರಿಂದ ಅವೆಲ್ಲವನ್ನೂ ನಾವು ಆ ಗ್ರಹದಲ್ಲಿ ಹುಟ್ಟುವಂತೆ ಮಾಡಿದೆವು. ಅದಷ್ಟೇ ಅಲ್ಲದೆ ಆ ವಿಕಿರಣದ ಪ್ರಭಾವದಿಂದ ಕೆಲವು ಕೀಟಗಳು ರಾಕ್ಷಸಾಕಾರವಾಗಿ ರೂಪಾಂತರಗೊಂಡಿದ್ದರಿಂದ ಹೇಗೆ ನಾವು ರೆಮೋ X3 ಗ್ರಹದಲ್ಲಿ ನಾಶಪಡಿಸಿದೆವೋ ಹಾಗೆ ಬಕಾರತಿನಿ ಗ್ರಹದಲ್ಲೂ ಅದನ್ನೇ ಮಾಡಿ ಜನರನ್ನ ಅವುಗಳು ಕೊಲ್ಲದಂತೆ ತಡೆದೆವು. ಇಷ್ಟನ್ನು ಸವಿವರವಾಗಿ ಕೇಳಿಸಿಕೊಂಡ ಮೈಕೆಲ್, ಹಾಗಾದರೆ ಆ ಗ್ರಹದಲ್ಲಿ ನೀವು ತರಕಾರಿ, ಹಣ್ಣುಗಳ ಗಿಡಗಳನ್ನು ಹಾಗೂ ಪ್ರಾಣಿಗಳನ್ನು ಪುನಃ ಬೆಳೆಯುವಂತೆ ಮಾಡಲು ಎಷ್ಟು ವರ್ಷಗಳು ಬೇಕಾದವು ಎಂದು ಕೇಳಿದಾಗ ಮುಗುಳ್ನಕ್ಕ ತಾವು, ಇಲ್ಲ ಮೈಕೆಲ್, ನಮಗೆ ಕೇವಲ 21 ಗಂಟೆಗಳು ಸಾಕಾಯಿತು ಎಂದಳು. ಈ ಉತ್ತರವನ್ನ ಮೈಕೆಲ್ ನಂಬುವುದಕ್ಕೆ ತಯಾರಿಲ್ಲದಿದ್ದನ್ನು ಟೆಲಿಪತಿಯಿಂದಲೇ ಗ್ರಹಿಸಿದ ತಾವು, ನಮ್ಮ ಸಾಮರ್ಥ್ಯದ ಬಗ್ಗೆ ನಿನಗೆ ನಂಬಿಕೆ ಇಲ್ಲವಾ ಎಂದು ಹೇಳಿ ಜೋರಾಗಿ ನಕ್ಕು, ಸರಿ ಹಾಗಾದರೆ ನಾನು ಮತ್ತೆ ಬಕಾರತೀನಿಯಲ್ಲಿ ಮುಂದೇನಾಯ್ತು ಎಂದು ಹೇಳ್ತೀನಿ ಎನ್ನುತ್ತಾ ಮಾತು ಮುಂದುವರೆಸಿದಳು. ನಾವು ಅವರಿಗೆ ಈ ರೀತಿ ಬಕಾರತೀನಿ ಜನರಿಗೆ ಸಾಕಷ್ಟು ಬಾರಿ ಸಹಾಯ ಮಾಡಿದರೂ ಕೂಡ ಎಂದಿಗೂ ನಾವೇ ಮಾಡಿದ್ದು ಅಂತ ತೋರಿಸಿಕೊಳ್ಳಲಿಲ್ಲ. ಯಾಕೆಂದರೆ ಅದಕ್ಕೆ 3 ಕಾರಣಗಳಿವೆ. ಮೊದಲನೇ ಕಾರಣವೆಂದರೆ ಅವರ ಸುರಕ್ಷತೆ ನಮಗೆ ಪ್ರಮುಖವಾದದ್ದು. ಎರಡನೆಯ ಕಾರಣವೇನೆಂದರೆ ಅವರಿಗೇನಾದರೂ ನಮ್ಮ ಅಸ್ತಿತ್ವದ ಬಗ್ಗೆ ಗೊತ್ತಾದರೆ ತಮ್ಮ ಅಸಹಾಯಕ ಪರಿಸ್ಥಿತಿಯ ಬಗ್ಗೆ ತಾವೇ ಮರುಕಪಟ್ಟುಕೊಂಡು ಜೀವಿಸುವ ಇಚ್ಛಾಶಕ್ತಿಯನ್ನೇ ಕಳೆದುಕೊಳ್ಳುತ್ತಾರೆ ಎಂಬುದು. ಇನ್ನು ಮೂರನೆಯ ಹಾಗೂ ಪ್ರಮುಖವಾದ ಕಾರಣವೇನೆಂದರೆ ಇಡೀ ಬ್ರಹ್ಮಾಂಡದಲ್ಲಿ ಉನ್ನತ ಲೋಕದ ಜೀವಿಗಳು ಪಾಲಿಸಬೇಕಾದ ಆಧ್ಯಾತ್ಮಿಕ ನಿಯಮ. ಅದೇನೆಂದರೆ ಯಾವುದೇ ಭೂಲೋಕಕ್ಕೆ ಸೇರಿದ ಗ್ರಹದ ಜನ ತಪ್ಪು ಮಾಡಿದರೆ ಆ ಕರ್ಮವನ್ನು ಅವರೇ ಅನುಭವಿಸಿ ತಮ್ಮ ತಪ್ಪನ್ನು ಅರಿತುಕೊಂಡು ತಾವೇ ತಿದ್ದಿಕೊಳ್ಳಬೇಕು ಎಂಬುದು. ಹಾಗಾಗಿ ಬಕಾರತೀನಿ ಗ್ರಹದಲ್ಲಿ ಪರಮಾಣು ಬಾಂಬ್ ಪ್ರಯೋಗವಾಗುವ ಮುನ್ನವೂ ನಾವು ಅವರ ವಿಷಯದಲ್ಲಿ ಮೂಗು ತೂರಿಸಲಿಲ್ಲ ಎಂದು ತಾವು ಮೈಕೆಲ್ಗೆ ಆಧ್ಯಾತ್ಮಿಕ ಸೂಕ್ಷ್ಮಗಳ ಬಗ್ಗೆ ಅರ್ಥ ಮಾಡಿಸುತ್ತಾಳೆ. ಈ ರೀತಿ ಬಕಾರತೀನಿ ಜನಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ಪರಿವರ್ತನೆ ಆದ ಮೇಲೆ ಸುಮಾರು 1.5 ಲಕ್ಷ ವರ್ಷಗಳ ನಂತರ ಅವರು ಆಧ್ಯಾತ್ಮಿಕವಾಗಿ ಅತ್ಯುನ್ನತ ಮಟ್ಟಕ್ಕೆ ಬೆಳೆದು ಆ ಎರಡೂ ಜನಾಂಗಗಳ ಮಧ್ಯೆ ಸ್ನೇಹ ಸುಭದ್ರವಾಯಿತು ಹಾಗೂ ಆ ಗ್ರಹದ ಮೇಲೆ ಶಾಂತಿ ನೆಲೆಸಿತು. ಹೀಗೆಯೇ ಸಾವಿರಾರು ವರ್ಷಗಳು ಕಳೆದವು. ಎಲ್ಲವೂ ಸರಿಯಾಗಿದ್ದ ಆ ಗ್ರಹದಲ್ಲಿ ಸರಿಸುಮಾರು 13.5 ಲಕ್ಷ ವರ್ಷಗಳ ಹಿಂದೆ ಒಂದು ಮಹಾ ವಿಪತ್ತು ಎದುರಾಯಿತು. ಅದೇನೆಂದರೆ, ಬಕಾರತೀನಿ ಗ್ರಹವು ತೀವ್ರವಾಗಿ ಥಂಡಿಯಾಗುತ್ತಾ
ಇನ್ನು 500 ವರ್ಷಗಳಲ್ಲಿ.
ಅದು ವಾಸಕ್ಕೆ ಯೋಗ್ಯವಾಗಿರುವುದಿಲ್ಲ ಎಂಬುದು. ಇದರಿಂದ ಎಚ್ಚೆತ್ತುಕೊಂಡ ಅಲ್ಲಿನ ಎಲ್ಲ ದೇಶದ ನಾಯಕರುಗಳು ತಮ್ಮ ಜನಾಂಗವನ್ನು ರಕ್ಷಿಸಿಕೊಳ್ಳಲು ತಮ್ಮ ಗ್ರಹದಂತೆಯೇ ಭೂಲೋಕಕ್ಕೆ ಸೇರಿದ ಗ್ರಹವೊಂದನ್ನು ಹುಡುಕಿ ಅಲ್ಲಿ ನೆಲೆಗೊಳ್ಳಲು ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ಹಾಗಾಗಿ ತಮಗೆ ಸೂಕ್ತವಾದಂಥ ಗ್ರಹವೊಂದನ್ನು ಹುಡುಕಲು ತಮ್ಮ ಮಾತೃನೌಕೆಗಳನ್ನು ಬೇರೆ ಬೇರೆ ಗ್ಯಾಲಕ್ಸಿಗಳಿಗೆ ಕಳುಹಿಸಲು ಪ್ರಾರಂಭಿಸುತ್ತಾರೆ. ಸಾಕಷ್ಟು ಹುಡುಕಾಟದ ನಂತರ ಅವರು ನಿಮ್ಮ ಸೌರವ್ಯೂಹಕ್ಕೂ ಬಂದು ಮೊದಲಿಗೆ ಮಂಗಳ ಗ್ರಹದಲ್ಲಿ ಇಳಿಯುತ್ತಾರೆ. ಅಲ್ಲಿ ಅವರಿಗೆ ಆಧ್ಯಾತ್ಮಿಕವಾಗಿ ಅತ್ಯುನ್ನತ ಸ್ಥಾನಕ್ಕೇರಿದ ಜನ ವಾಸವಾಗಿರುವುದು ಕಾಣುತ್ತದೆ. ಸುಮಾರು 4ರಿಂದ 5 ಅಡಿ ಉದ್ದವಿದ್ದ ಆ ಜನ ಬುಡಕಟ್ಟಿನ ಜನರ ರೀತಿಯಲ್ಲಿ ಕಲ್ಲಿನ ಮನೆಯಲ್ಲಿ ವಾಸವಾಗಿರುವುದನ್ನು ನೋಡುತ್ತಾರೆ. ಅದು ತಮ್ಮ ವಾಸಕ್ಕೆ ಯೋಗ್ಯವಾ ಎಂದು ಹಲವಾರು ಪರೀಕ್ಷೆಗಳನ್ನು ಮಾಡಲಾಗಿ ಅವರಿಗೆ ಮಂಗಳ ಗ್ರಹವೂ ಕೂಡ ಇನ್ನು 4-5 ಸಾವಿರ ವರ್ಷಗಳಲ್ಲಿ ವಾಸಿಸಲು ಅನರ್ಹವಾಗುವುದು ಎಂದು ಪತ್ತೆ ಹಚ್ಚುತ್ತಾರೆ. ಅದರಿಂದಾಗಿ ಅಲ್ಲಿಂದ ಎರಡು ಮಾತೃನೌಕೆಗಳಲ್ಲಿ ಹೊರಟು ನೇರವಾಗಿ ಭೂಮಿಯ ಕಡೆ ಪ್ರಯಾಣ ಬೆಳೆಸುತ್ತಾರೆ. ನಿಮ್ಮ ಭೂಮಿಯ ಮೇಲೆ ಎಲ್ಲಾದರೂ ಮನುಷ್ಯರು ಇದ್ದಾರೆಯೇ ಎಂದು ಇಡೀ ಗ್ರಹವನ್ನು ಹುಡುಕಿದಾಗ ಅವರಿಗೆ ಕಂಡಿದ್ದು ಬೃಹತ್ ಮಂಗಗಳು, ಅಂದರೆ ಏಪ್ಗಳು ಮಾತ್ರ. ಕಪ್ಪು ಜನಾಂಗ ಇದ್ದ ಒಂದು ನೌಕೆ ಆಸ್ಟ್ರೇಲಿಯಾ ಖಂಡದ ಭೂಪ್ರದೇಶದಲ್ಲಿ ಇಳಿದರೆ, ಹಳದಿ ಜನಾಂಗ ಇದ್ದ ಇನ್ನೊಂದು ನೌಕೆ ಈಗಿರುವ ಬರ್ಮಾ ಹಾಗೂ ಬಂಗಾಳ ಕೊಲ್ಲಿ ಇರುವ ಭೂಪ್ರದೇಶದಲ್ಲಿ ಇಳಿಯುತ್ತದೆ. ಈ ಎರಡೂ ಪ್ರದೇಶಗಳಲ್ಲಿ ಫಲವತ್ತಾದ ಗಿಡಮರಗಳು, ವೈವಿಧ್ಯತೆಯಿಂದ ಕೂಡಿದ ಪಶು ಪಕ್ಷಿಗಳು ಇದ್ದಿದ್ದರಿಂದ ಬಕಾರತೀನಿ ಜನಾಂಗ ಆ ಜಾಗಗಳಲ್ಲಿ ಭೂಮಿಯ ಮೇಲೆ ತಮ್ಮ ಮೊದಲ ನೆಲೆಯನ್ನ ಮಾಡಿಕೊಳ್ಳುತ್ತಾರೆ. ಈ ರೀತಿಯಾಗಿ ಬಕಾರತೀನಿ ಗ್ರಹದ ಹಳದಿ ಹಾಗೂ ಕಪ್ಪು ಜನಾಂಗದವರಿಗೆ ನಿಮ್ಮ ಭೂಮಿ ಆಶ್ರಯ ತಾಣವಾಗುತ್ತದೆ. ಬಕಾರತೀನಿ ಗ್ರಹಕ್ಕಿಂತ ನಿಮ್ಮ ಭೂಮಿಯಲ್ಲಿ ಗುರುತ್ವಾಕರ್ಷಣ ಶಕ್ತಿ ಪ್ರಬಲವಾಗಿದ್ದರಿಂದ ಪ್ರಾರಂಭದಲ್ಲಿ ಕಷ್ಟವಾದರೂ ಕ್ರಮೇಣ ಅವರ ದೇಹಗಳು ಅದಕ್ಕೆ ಹೊಂದಿಕೊಂಡವು. ಕ್ರಮೇಣವಾಗಿ ತಮ್ಮ ಬೃಹತ್ ನೌಕೆಗಳಿಂದ 50 ವರ್ಷಗಳಲ್ಲಿ 72 ಲಕ್ಷ ಜನರನ್ನು ಬಕಾರತೀನಿ ಗ್ರಹದಿಂದ ಭೂಮಿಗೆ ಕರೆತರಲಾಯಿತು.
ಅಂದಹಾಗೆ ಆಗಿನ ಆಸ್ಟ್ರೇಲಿಯಾ ದೇಶ ಈಗಿರುವಂತೆ ನಿಮ್ಮ ಭೂಮಿಯ ದಕ್ಷಿಣ ಭಾಗದಲ್ಲಿ ಇರಲಿಲ್ಲ. ಅದು ಭೂಮಧ್ಯ ರೇಖೆಯ ಹತ್ತಿರ ಇತ್ತು. ನಿಮ್ಮ ಭೂಮಿಯ ಅಕ್ಷ ಬೇರೆ ಕೋನದಲ್ಲಿ ಇತ್ತು. ಹಾಗಾಗಿ ಪ್ರತಿದಿನ 24 ಗಂಟೆಗಳ ಬದಲಾಗಿ 30 ಗಂಟೆಗಳು ಇದ್ದು 280 ದಿನಗಳಲ್ಲಿ ಸೂರ್ಯನ ಸುತ್ತ ಸುತ್ತುತ್ತಿತ್ತು. ಆಗ ಭೂಮಿಯಲ್ಲಿ ಮನುಷ್ಯರು ವಾಸಿಸುತ್ತಿಲ್ಲವಾದ್ದರಿಂದ ತಿನ್ನಲು ಯೋಗ್ಯವಾದ ತರಕಾರಿ, ಹಣ್ಣುಗಳು, ಕಾಳುಗಳು ಸಿಗಲಿಲ್ಲವಾದ್ದರಿಂದ ಆಸ್ಟ್ರೇಲಿಯಾದಲ್ಲಿ ನೆಲೆಸಿದ್ದ ಬಕಾರತೀನಿಯ ಕಪ್ಪು ಜನಾಂಗ ತಮ್ಮ ಗ್ರಹದಿಂದ ಗೋಧಿ, ಸೂರ್ಯಕಾಂತಿ, ಮರಗೆಣಸು ಹಾಗೂ ಜೋಳವನ್ನು ತಂದು ಬೆಳೆಸಲು ಪ್ರಾರಂಭಿಸಿದರು. ಇನ್ನೊಂದೆಡೆ ಬರ್ಮಾ ಹಾಗೂ ಬಂಗಾಳ ಕೊಲ್ಲಿಯಲ್ಲಿ ನೆಲೆಸಿದ್ದ ಬಕಾರತೀನಿಯ ಹಳದಿ ಜನಾಂಗ ಕೋಸು, ಸೊಪ್ಪುಗಳು, ಕೊತ್ತಂಬರಿ, ಹಣ್ಣುಗಳಾದ ಚೆರ್ರಿ, ಬಾಳೆ ಹಾಗೂ ಕಿತ್ತಳೆಯನ್ನು ತಂದು ಬೆಳೆಯಲು ಪ್ರಾರಂಭಿಸಿದರು. ಅದಷ್ಟೇ ಅಲ್ಲದೆ ಕಾಫಿ ಬೀಜದಷ್ಟು ದೊಡ್ಡದಾದ 4 ಬಗೆಯ ಗೋಧಿಯನ್ನು ಬೆಳೆಸುವಲ್ಲಿ ಯಶಸ್ವಿಯಾದರು. ಇಷ್ಟೆಲ್ಲ ಕುತೂಹಲಕಾರಿಯಾದ ವಿಷಯವನ್ನು ಅಷ್ಟು ಹೊತ್ತು ಸಂಯಮದಿಂದ ಕೇಳಿಸಿಕೊಂಡ ಮೈಕೆಲ್, ಹಾಗಾದರೆ ಅಕ್ಕಿಯನ್ನು ಭೂಮಿಗೆ ಬಕಾರತೀನಿ ಜನರೇ ತಂದಿದ್ದ ಎಂದು ತಾವಳನ್ನು ಕೇಳುತ್ತಾನೆ. ಅದಕ್ಕೆ ತಾವು ಉತ್ತರಿಸುತ್ತಾ, ಇಲ್ಲ ಮೈಕೆಲ್, ಅದು ನಿಮ್ಮ ಭೂಮಿಯಲ್ಲೇ ಇದ್ದ ಬೆಳೆ, ಅದನ್ನ ಹಳದಿ ಜನಾಂಗ ಈಗಿರುವ ಅಕ್ಕಿಯಂತೆ ಪರಿವರ್ತಿಸಿದರು ಅಷ್ಟೇ ಎಂದು ಉತ್ತರಿಸಿದಳು. ಈ ರೀತಿ ಬಕಾರತೀನಿ ಜನ ಭೂಮಿಯ ಮೇಲೆ ಒಗ್ಗಿಕೊಂಡ ಮೇಲೆ ತಾವೆಂದೂ ಮತ್ತೆ ತಮ್ಮ ಮಾತೃಗ್ರಹಕ್ಕೆ ಮರಳಬಾರದು ಎಂದು ಒಪ್ಪಂದ ಮಾಡಿಕೊಂಡರು. ಅದಾದ ಮೇಲೆ ಹಳದಿ ಹಾಗೂ ಕಪ್ಪು ಜನಾಂಗಗಳ ಮಧ್ಯೆ ವಾಣಿಜ್ಯ ವಹಿವಾಟು ಬೆಳೆದು ಉತ್ತಮ ಸಂಬಂಧವನ್ನ ಉಳಿಸಿಕೊಂಡರು. ಅದಷ್ಟೇ ಅಲ್ಲದೆ ಒಟ್ಟಿಗೆ ಭೂಮಿಯ ಬೇರೆ ಬೇರೆ ಜಾಗಗಳನ್ನು ಅನ್ವೇಷಿಸಲು ಶುರು ಮಾಡಿದರು. ಅದರ ಭಾಗವಾಗಿ ಆಫ್ರಿಕಾ ಖಂಡದ ದಕ್ಷಿಣ ಆಫ್ರಿಕಾವನ್ನು ತಲುಪಿದರು. ಅಲ್ಲಿ ಅವರಿಗೆ ಆನೆಗಳು, ಝೀಬ್ರಾ, ಜಿರಾಫೆ, ಕಾಡೆಮ್ಮೆಗಳು ಕಂಡವು. ಅದರೊಟ್ಟಿಗೆ ಅಲ್ಲಿ ಅವರಿಗೆ ಆಮ್ಲದ ಅಂಶ ಜಾಸ್ತಿ ಇರುವ ತಿನ್ನಲಿಕ್ಕೆ ಯೋಗ್ಯವಲ್ಲದ ಟೊಮೆಟೊ ಕೂಡ ಸಿಕ್ಕಿತು. ಆದರೆ ಅವರು ಕುಲಾಂತರಿ ಕೃಷಿಯಲ್ಲಿ ಸಾಕಷ್ಟು ಪರಿಣಿತಿ ಹೊಂದಿದ್ದರಿಂದ ತಮ್ಮ ಖಂಡಕ್ಕೆ ಹಿಂದಿರುಗಿ ಹೋಗುವಾಗ ಟೊಮೆಟೊ ಹಣ್ಣನ್ನು ತೆಗೆದುಕೊಂಡು ಹೋದರು. ಅದರ ಜೊತೆ ಆನೆ, ಮುಂಗುಸಿಗಳನ್ನು ಕರೆದುಕೊಂಡು ಹೋದರು. ತಮ್ಮ ಖಂಡಕ್ಕೆ ಹಿಂದಿರುಗಿದ ಮೇಲೆ ತಿನ್ನಲಿಕ್ಕೆ ಯೋಗ್ಯವಿಲ್ಲದ ಟೊಮೆಟೊ ಹಣ್ಣನ್ನ ಪರಿವರ್ತಿಸಿ ಕ್ರಮೇಣ ಅದನ್ನು ನೀವು ಈಗ ತಿನ್ನುವ ಟೊಮೆಟೊ ಆಗಿ ಪರಿವರ್ತಿಸಿದರು. ತಮ್ಮ ಖಂಡಕ್ಕೆ ಹಿಂದಿರುಗಿದ ಮೇಲೆ ಆ ಎರಡೂ ಜನಾಂಗಗಳಿಗೆ ದುರದೃಷ್ಟವಶಾತ್ ಆಫ್ರಿಕಾದಲ್ಲಿದ್ದಾಗ ಕಚ್ಚಿದ್ದ ಮಾರಕ ಸೊಳ್ಳೆಗಳು ಹಳದಿ ಜ್ವರವನ್ನು ತರಿಸಿತು. ಇದರಿಂದಾಗಿ ಲಕ್ಷಾಂತರ ಜನ ಸಾಯಲ್ಪಟ್ಟರು. ಅದರಲ್ಲೂ ಕಪ್ಪು ಜನಾಂಗವು ಭೂಮಧ್ಯ ರೇಖೆಯಲ್ಲಿದ್ದ ಆಸ್ಟ್ರೇಲಿಯಾದಲ್ಲಿ ನೆಲೆಸಿದ್ದರಿಂದ ಅಲ್ಲಿನ ವಾತಾವರಣ ಸೊಳ್ಳೆಗಳಿಗೆ ಪೂರಕವಾಗಿದ್ದರಿಂದ ಹಳದಿ ಜ್ವರ ಮಾರಕವಾಗಿ ಹರಡಿ ಹಳದಿ ಜನಾಂಗದ ಜನಕ್ಕಿಂತಲೂ ಹೆಚ್ಚು ಜನ ಅದಕ್ಕೆ ಬಲಿಯಾದರು. ಆದರೆ ವೈದ್ಯಕೀಯ ಸಂಶೋಧನೆಯಲ್ಲಿ ಸಾಕಷ್ಟು ಮುಂದಿದ್ದ ಹಳದಿ ಜನಾಂಗ ಈ ಜ್ವರದ ಮೂಲವನ್ನು ಪತ್ತೆಹಚ್ಚಲು ಯಶಸ್ವಿಯಾಗಿ ಅದಕ್ಕೆ ಲಸಿಕೆಯನ್ನು ಕಂಡುಹಿಡಿದು ಕಪ್ಪು ಜನಾಂಗವನ್ನು ರಕ್ಷಿಸಿದರು. ಇದರಿಂದಾಗಿ ಅವರ ಮಧ್ಯೆ ಇದ್ದ ಸ್ನೇಹ ಮತ್ತಷ್ಟು ಗಟ್ಟಿಯಾಯಿತು. ಹಾಗಾದರೆ ಎಲ್ಲವನ್ನೂ ಗಮನಿಸುತ್ತಿದ್ದ ನೀವು ತಯೋಬಾದವರು ಅವರಿಗೆ ಯಾಕೆ ಹಳದಿ ಜ್ವರ ಬಂದಾಗ ಸಹಾಯ ಮಾಡಲಿಲ್ಲ ಎಂದು ಮೈಕೆಲ್ ತಾವೋಳನ್ನು ಪ್ರಶ್ನಿಸುತ್ತಾನೆ.